ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Excellent morning. ಇವತ್ತಿನ ಮಾರ್ನಿಂಗ್ ಸಿಕ್ಸ್ ಎ ಎಂ ಕ್ಲಾಸ್ಗೆ ಎಲ್ಲರೂ ಕೂಡ welcome ಮಾಡ್ಕೊಳ್ತಾ ಇವತ್ತಿನ ಜೀವನ ಶಿಕ್ಷಣವನ್ನ ನಾವು ಪಡೆಯೋಣ. ಸಬ್ಜೆಕ್ಟ್ ಆಲ್ರೆಡಿ ನಿಮ್ಗೆ ಶೇರ್ ಆಗಿದೆ ಒಂದು ವಾಟ್ಸಪ್ ಚಾನಲ್ ನಲ್ಲಿ. ಸಬ್ಜೆಕ್ಟ್ ಏನು ಅಂತಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟಿಗೆ ಸಂಬಂಧಪಟ್ಟ ಹಾಗೆ ಇದು ಎರಡನೇ ವಿಡಿಯೋ ಆಗಿರುತ್ತೆ. ನಿನ್ನೆ ಮಾರ್ನಿಂಗ್ ಕ್ಲಾಸ್ ನಲ್ಲಿ ಲೀಡರ್ಶಿಪ್ ಕ್ವಾಲಿಟಿಗೆ ಸಂಬಂಧಪಟ್ಟ ಹಾಗೆ ಪಾರ್ಟ್ ಒನ್ ವಿಡಿಯೋ ನಾನು ಮಾಡಿದ್ದೆ. ಇನ್ ಕೇಸ್ ನೀವು ಅದನ್ನ ಅಟೆಂಡ್ ಮಾಡಿಲ್ಲ ಅಂತಂದ್ರೆ ಈ ಕ್ಲಾಸ್ ಮುಗಿಸ್ಕೊಂಡು ನೀವು ಆ ಕ್ಲಾಸ್ನ ಅಟೆಂಡ್ ಮಾಡ್ಕೊಳ್ಳಿ. ಒಂದು ಲೀಡರ್ ನಾವ್ ಆಗ್ಬೇಕು ಅಂತಂದ್ರೆ ಅದಕ್ಕೆ ನಮ್ಮಲ್ಲಿ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾವು ತಿಳ್ಕೊಳ್ತಾ ಇದ್ವಿ. ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಸ್ಲೈಡ್ ನ ನೀವು ಗಮನಿಸ್ತಿರ್ಬೋದು. Leadership is the capacity to translate vision into reality. ಅಂದ್ರೆ ನಾಯಕತ್ವ ಅಂತ ಅಂದ್ರೆ ಅದೊಂದು ಸಾಮರ್ಥ್ಯ, ಅದೊಂದು ಎಬಿಲಿಟಿ. ನಾವೇನು ದೂರದೃಷ್ಟಿ ಇಟ್ಕೊಂಡಿರ್ತೀವಿ, ಏನ್ ಕನಸುಗಳನ್ನ ಇಟ್ಕೊಂಡಿರ್ತೀವಿ, ನೆಕ್ಸ್ಟ್ ಐದು ವರ್ಷದಲ್ಲಿ ನಾನು ವಿತ್ ಟೀಮ್ ಅಲ್ಲಿ ಈಗ ಮಾಡ್ಬೇಕು, ಈ ತರ ಅಚೀವ್ಮೆಂಟ್ಸ್ ಮಾಡ್ಬೇಕು, ಟೀಮ್ ಅಲ್ಲಿ ಆ ತರ ಲೀಡರ್ಸ್ ಗಳನ್ನ ಕ್ರಿಯೇಟ್ ಮಾಡ್ಬೇಕು ಅಂತ ಏನೊಂದು ವಿಷನ್ ಇಟ್ಕೊಂಡಿರ್ತೀವಿ, ಅದನ್ನ ರಿಯಾಲಿಟಿಗೆ ತರುವಂತ ಸಾಮರ್ಥ್ಯವನ್ನೇ ನಾವು ನಾಯಕತ್ವ ಅಂತ ಕರಿತೀವಿ ಅನ್ನೋದನ್ನ ಈ ಒಂದು ಸ್ಲೈಡ್ ನಲ್ಲಿ ಹೇಳ್ತಿರುವಂತದ್ದು. ಸೊ ಏನೇನೆಲ್ಲ ನಮ್ಮಲ್ಲಿ ಇರ್ಬೇಕಾಗತ್ತೆ ಒಂದು ಲೀಡರ್ಶಿಪ್ ಅಂತ ಅಂದಾಗ, ಮೊದಲನೇದು ಪ್ರಾಮಾಣಿಕತೆ. ನಾವು ಒಂದು ಟೀಮ್ ನ ಲೀಡ್ ಮಾಡುವಾಗ ಅವ್ರು ನಮ್ಮನ್ನ ಹಂಡ್ರೆಡ್ ಪರ್ಸೆಂಟ್ ನಂಬಿರ್ತಾರೆ. ಈ ಒಂದು ಲೀಡರ್ ಮಾತನ್ನ ನಾವು ಕೇಳಿದ್ರೆ ಒಂದ್ ಒಳ್ಳೆ ಭವಿಷ್ಯವನ್ನು ನಾವು ಕಟ್ಕೊಳ್ತೀವಿ ಅನ್ನೋ ಒಂದು ನಂಬಿಕೆಯನ್ನ ಗಳಿಸ್ಕೊಳ್ಳುವಂತ ವಿಚಾರದಲ್ಲಿ ಪ್ರಾಮಾಣಿಕತೆ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಎ ಟೀಮ್ ಅಂತ ಇರುತ್ತೆ, ಇನ್ನೊಂದು ಬಿ ಟೀಮ್ ಅಂತ ಇರುತ್ತೆ ಅಂತ ಅನ್ಕೊಳ್ಳಿ. ಸೊ ಎ ಟೀಮಿಗೆ ಒಂದು ನ್ಯಾಯ, ಬಿ ಟೀಮಿಗೆ ಒಂದು ನ್ಯಾಯ. ಯಾರು ನಿಮಗೆ ತುಂಬಾ ಕ್ಲೋಸ್ ಇರ್ತಾರೆ, ಯಾರು ನಿಮ್ಮನ್ನ ತುಂಬಾ ಫಾಲೋ ಮಾಡ್ತಿರ್ತಾರೆ, ಯಾರು ನೀವ್ ಹೇಳ್ದಾಗೆಲ್ಲ ಕೇಳ್ತಿರ್ತಾರೆ, ಅಂಡ್ ನೀವು ಅವ್ರನ್ನ ವೈಯಕ್ತಿಕವಾಗಿಯೂ ಕೂಡ ಅವ್ರನ್ನ ಸಪೋರ್ಟ್ ತಗೊಳ್ತಿರ್ತೀರಾ. ಸೊ ಇಂಥ ಸಂದರ್ಭದಲ್ಲಿ ಅವರಿಗೆ ಒಂದ್ ರೀತಿಯಲ್ಲಿ ನ್ಯಾಯ, ಇನ್ನೊಬ್ಬರಿಗೆ ಇನ್ನೊಂದ್ ರೀತಿಯಲ್ಲಿ ನ್ಯಾಯವನ್ನ ಮಾಡುವಂಥದ್ದು, ಸ್ವಾರ್ಥಕ್ಕಾಗಿ ಅವ್ರನ್ನ ಬಳಸ್ಕೊಳ್ಳುವಂಥದ್ದು, ಕಂಪನಿಯಿಂದ ಓನ್ಲಿ ನೀವು ಮಾತ್ರ ಬೆನಿಫಿಟ್ ತಗೊಳ್ಳುವಂಥದ್ದು, ನಿಮ್ಮ ಗ್ರೋತಿಗೆ ಅವರನ್ನ ಬಳಸ್ಕೊಳ್ಳುವಂಥದ್ದು, ಅವರ ಒಂದು ನಂಬಿಕೆಯನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದೇನಿದೆಯಲ್ಲ, ಅವೆಲ್ಲವೂ ಕೂಡ ಎಲ್ಲ ಒಂದ್ ಕಡೆ ನಮ್ಮ ಪ್ರಾಮಾಣಿಕತೆಯನ್ನ ಕಡಿಮೆ ಮಾಡುತ್ತೆ. ನಾವು ಅವ್ರ ನಮ್ಮ ಮೇಲೆ ಅಗಾಧವಾದ ನಂಬಿಕೆ ಇಟ್ಟಿದ್ದಾರೆ ಅಂತಂದ್ರೆ ಆ ನಂಬಿಕೆಯನ್ನ ಉಳಿಸ್ಕೊಳ್ಳುವಂಥದ್ದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲೀಡರ್ ನಮ್ಗೆ ಯಾವುದೇ ರೀತಿ ಮೋಸ ಮಾಡಲ್ಲ, ನಮ್ಗೆ ಯಾವುದೇ ರೀತಿ ಸುಳ್ಳು ಹೇಳಲ್ಲ, ನಮ್ಮನ್ನ ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋಗಲ್ಲ, ಈ ತರದ ಒಂದು ನಂಬಿಕೆ ಇಟ್ಕೊಂಡಿರ್ತಾರೆ. ಆ ನಂಬಿಕೆಯನ್ನ ಕಾಪಾಡ್ಕೊಂಡು ಹೋಗೋದಿದೆಯಲ್ಲ, ಅದನ್ನೇ ಪ್ರಾಮಾಣಿಕತೆ ಅಂತ ಹೇಳುವಂಥದ್ದು. ಸೊ ಆನೆಸ್ಟಿ ಅಂತ ಹೇಳ್ತೀವಿ. ಪ್ರಾಮಾಣಿಕರಾಗಿ ನಾವಿರುವಂತದ್ದು ಒಂದು ನಾಯಕತ್ವದ ಗುಣಗಳಲ್ಲಿ ಒಂದು ಇಂಪಾರ್ಟೆಂಟ್ ಗುಣ ಅಂತ ಹೇಳ್ಬೋದು. ಎರಡನೇದು, ಓನ್ಲಿ ಟೀಮ್ ನಲ್ಲಿ ಇರುವಂತವರಿಗೆ ಕಷ್ಟಪಟ್ಟು ಕೆಲಸ ಮಾಡಿ ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳುವಂಥದ್ದು, ನಾವೇ ಕಷ್ಟ ಪಡದೆ ಇರುವಂತದ್ದು. ನೋಡಿ, ಲೀಡರ್ ಹೇಗಿರ್ತಾರೋ ಆ ತರ ಟೀಮ್ ಮೆಂಬರ್ಸ್ ಇರ್ತಾರೆ. ನಾವೇ ಕಷ್ಟ ಪಡೋದಕ್ಕೆ ರೆಡಿ ಇಲ್ಲ ಅಂತಂದಾಗ ನಾವು ನಮ್ಮ ಟೀಮ್ ನಲ್ಲಿ ಇರುವಂತವರಿಗೆ ನೀವು ಕಷ್ಟಪಟ್ಟು ಕೆಲಸ ಮಾಡಿ ಅಂತ ಹೇಳುವಂತ ಒಂದು ಅರ್ಹತೆ ನಮ್ಗೆ ಎಲ್ಲಿ ಬರುತ್ತೆ?
ಆಲ್ರೆಡಿ ಒಂದು ಲೀಡರ್ ಡೆಫಿನಿಷನ್ ಅಲ್ಲಿ ಲೀಡ್ ಬೈ ಎಕ್ಸಾಂಪಲ್ ಅನ್ನೋ ಒಂದು ಸಬ್ಜೆಕ್ಟ್ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಲೀಡರ್ ಅಂದ್ರೆ ಯಾರು, ನಾಯಕ ಅಂದ್ರೆ ಯಾರು ಅಂತ ಹೇಳಿ ನೀವು ಬೇಕಾದ್ರೆ ಆ ಒಂದು ವಿಡಿಯೋವನ್ನ ಲೈವ್ ಸೆಕ್ಷನ್ ಹೋಗಿ ಒಂದು ಚಾನಲ್ ನಲ್ಲಿ ಸರ್ಚ್ ಮಾಡಬಹುದು. ನಾಯಕ ಅಂದ್ರೆ ಯಾರು ಅನ್ನೋ ಸಬ್ಜೆಕ್ಟ್ ಬಗ್ಗೆ ಲೀಡ್ ಬೈ ಎಕ್ಸಾಂಪಲ್ ಬಗ್ಗೆ ನಾನು ಅಪ್ಡೇಟ್ ಮಾಡಿದ್ದೀನಿ. ಒಬ್ಬ ಲೀಡರ್ ಆದಂತವ್ರು ತಾವ್ ಏನನ್ನ ಹೇಳೋದಕ್ಕೆ ಇಷ್ಟಪಡ್ತಾರೆ ಟೀಮಿಗೆ, ಅದನ್ನ ಫಸ್ಟ್ ತಾವು ಮಾಡ್ತಿರ್ಬೇಕು. ಅವಾಗ ಮಾತ್ರ ಟೀಮ್ ನಲ್ಲಿರುವಂತವ್ರು ಅದನ್ನ ಫಾಲೋ ಮಾಡೋದಕ್ಕೆ ಸಾಧ್ಯ, ಯಶಸ್ವಿಯಾಗಿ ಅದನ್ನ ಟೀಮ್ನವರು ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಿರೋದ್ರಿಂದ ನಾವೇ ಕಷ್ಟಪಡದೆ ಟೀಮಿಗೆ ಕಷ್ಟಪಟ್ಟು ಕೆಲಸ ಮಾಡಿ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಹಾರ್ಡ್ ವರ್ಕ್ ಮಾಡೋದಕ್ಕೆ ರೆಡಿ ಇರ್ಬೇಕು. ಇನ್ನು ಮೂರನೇದು will power ಅಂತ ಹೇಳ್ತೀವಿ. ಏನ್ ಅನ್ಕೊಂಡಿರ್ತೀವಿ ಅದನ್ನ ಸಾಧಿಸೋವರೆಗೂ ಗಿವ್ ಅಪ್ ಮಾಡಬಾರ್ದು, ಸೋಲ್ನ ಒಪ್ಕೊಳ್ಬಾರ್ದು. ಯಾವಾಗ ನಾವು ಒಂದು ಕೆಲಸವನ್ನ ಮಾಡ್ಲೇಬೇಕು ಅಂತೇಳಿ ಅದ್ರ ಕಡೆ ಫೋಕಸ್ ಮಾಡ್ತಿರ್ತೀವಿ, ಅಂತ ಸಂದರ್ಭದಲ್ಲಿ ಸಮಸ್ಯೆಗಳು ಬರುವುದು ಸಹಜ. ಹಲವಾರು ಪ್ರಾಬ್ಲಮ್ಸ್ಗಳು ಬರುತ್ತೆ ನಿಮ್ಗೆ. ಆ ಒಂದು ವಿಚಾರವನ್ನ ಸಕ್ಸಸ್ಫುಲ್ ಮಾಡೋದಕ್ಕೆ, ಆ ಕೆಲಸವನ್ನ ಕಂಪ್ಲೀಟ್ ಮಾಡೋದಕ್ಕೆ ಪ್ರಾಬ್ಲಮ್ ಎಲ್ಲದ್ರಲ್ಲೂ ಬರುತ್ತೆ. ಆ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡೋದ್ರಲ್ಲೇ ನಿಜವಾದ ಸಕ್ಸಸ್ ಇರುವಂತದ್ದು, ಆ ಕೆಲಸ ಕಂಪ್ಲೀಟ್ ಆಗುವಂಥದ್ದು. ಯಾವ ಕೆಲಸದಲ್ಲಿ ಸಮಸ್ಯೆ ಇಲ್ಲ ಹೇಳಿ, ಎಲ್ಲದ್ರಲ್ಲೂ ಇದೆ. ಆ ಒಂದು ಕೆಲಸವನ್ನ ಮುಗಿಸ್ಲೇಬೇಕು, ಆ ಕೆಲಸ ಶುರು ಮಾಡಿದೀವಿ ಅದನ್ನ ಕಂಪ್ಲೀಟ್ ಮಾಡ್ಲೇಬೇಕು ಅನ್ನೋ ಒಂದು ವಿಚಾರಕ್ಕೆ ಬೇಕಾಗಿರೋದು ಇಚ್ಛಾಶಕ್ತಿ. ಅದನ್ನ will power ಅಂತ ಹೇಳ್ತೀವಿ. ಆಗಿದ್ದಾಗ್ಲೇ ನಾನು ಅದನ್ನ ಮಾಡೇ ಮಾಡ್ತೀನಿ ಅನ್ನೋ ಒಂದು ಸ್ಟ್ರಾಂಗ್ will power ನಮ್ಮಲ್ಲಿ ಇರ್ಬೇಕು. ಇನ್ನು ನಾಲ್ಕನೇದು ನಿಸ್ವಾರ್ಥತೆ. ತುಂಬಾ ಜನ ನಾನು ನೋಡಿದೀನಿ, ಎಸ್ಪೆಷಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನ್ ಹೇಳೋದಾದ್ರೆ, ಕೆಲವು ಲೀಡರ್ಸ್ಗಳು ಕಂಪನೀಸ್ ಅಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಕಂಪನಿಯಲ್ಲಿ ತಮಿಗೋಸ್ಕರ ಅಂತೇಳಿ ಹಲವಾರು ಬೆನಿಫಿಟ್ಗಳನ್ನ, ಹಲವಾರು ಫೇವರಿಸಮ್ ನ ಮಾಡ್ಕೊಂಡಿರ್ತಾರೆ. ಓಡಾಡೋದಕ್ಕೆ ಟ್ರಾವೆಲಿಂಗ್ ಫಂಡ್ ಅಂತ ಹಾಕ್ಸ್ಕೊಳ್ತಾರೆ, ಎಕ್ಸ್ಟ್ರಾ ಕಮಿಷನ್ ಕೊಡೋದ್ರ ಜೊತೆಗೆ ಎಕ್ಸ್ಟ್ರಾ ಅಂತ ಮಾತಾಡ್ಕೊಂಡಿರ್ತಾರೆ. ಇದು ಟೀಮ್ ಅವ್ರಿಗೆ ಪಾಪ ಗೊತ್ತೇ ಇರಲ್ಲ. ಅಂದ್ರೆ ತಾನ್ ಮಾತ್ರ ಗ್ರೋ ಆದ್ರೆ ಸಾಕು, ತಾನ್ ಮಾತ್ರ ಡೆವಲಪ್ಮೆಂಟ್ ಆದ್ರೆ ಸಾಕು, ತನಿಗ್ ಮಾತ್ರ ಇನ್ಕಮ್ ಆದ್ರೆ ಸಾಕು, ತಾನ್ ಮಾತ್ರ ಲೈಫ್ ಅಲ್ಲಿ ಸೆಕ್ಯೂರ್ ಆದ್ರೆ ಸಾಕು, ಟೀಮ್ ಅವ್ರು ಹೇಗಾದ್ರೂ ಆಗ್ಲಿ, ಟೀಮ್ ಅವರು ಹೇಗಾದ್ರೂ ಇರ್ಲಿ, ನನ್ ಜೀವನ ಚೆನ್ನಾಗಿರ್ಬೇಕು ಅನ್ನೋ ಒಂದು ಸ್ವಾರ್ಥ ಮನೋಭಾವನೆ ಏನಿದೆಯಲ್ಲ, ಬರ್ದಿಟ್ಕೊಳ್ಳಿ ಸ್ನೇಹಿತರೆ ನೀವು ನಿಮ್ ಡೈರಿಯಲ್ಲಿ. ಯಾವುದೇ ಕಾರಣಕ್ಕೂ ಆ ತರದ ಮನಸ್ಥಿತಿಯಲ್ಲಿ ಇರೋರು ಗೆಲ್ಲೋದಕ್ ಸಾಧ್ಯತೆ ಇಲ್ಲ, ದುಡ್ಡು ಮಾಡೋದಕ್ ಸಾಧ್ಯತೆ ಇಲ್ಲ, ಅಚೀವ್ಮೆಂಟ್ ಮಾಡೋದಕ್ ಸಾಧ್ಯತೆ ಇಲ್ಲ, ಅಂಡ್ ಒಂದ್ ದೊಡ್ಡ ಸಾಧನೆ ಮಾಡೋದಕ್ಕಂತ ಆಗೋದೇ ಇಲ್ಲ. ಯಾರು ತನ್ನ ಟೀಮ್ ನಲ್ಲಿರುವಂತ ವ್ಯಕ್ತಿಗಳನ್ನ ಕೈ ಹಿಡಿದು ಅವ್ರನ್ನೂ ಬೆಳೆಸಿ, ಅವರ ಕನಸುಗಳನ್ನ ನನ್ ಕನ್ಸಂತ ಅನ್ಕೊಂಡು ಅವರ ಕನಸುಗಳನ್ನ ನನಸು ಮಾಡಿ ಯಾರು ನಿಜವಾಗ್ಲೂ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾರೆ, ಟೀಮ್ ನ ಡೆವಲಪ್ಮೆಂಟ್ ನಿಜವಾಗ್ಲೂ ಯಾರು ಶ್ರಮ ವಹಿಸ್ತಾರೆ, ಅವರೇನೆ ಜೀವನದಲ್ಲಿ ಗೆಲ್ಲೋದಕ್ ಸಾಧ್ಯ. ಹಾಗಾಗಿ ಸ್ವಾರ್ಥವನ್ನ ಬಿಡಿ. ಕನ್ಸಿಸ್ಟೆಂಟಿ ಕನ್ಸಿಸ್ಟೆನ್ಸಿ ಅಂತ ಕರಿತೀವಿ, ಕನ್ಸಿಸ್ಟೆಂಟ್ ಅಂತ ಕರಿತೀವಿ. ಬಿ ಕನ್ಸಿಸ್ಟೆಂಟ್ ಬಿ ಕನ್ಸಿಸ್ಟೆಂಟ್ ಅಥವಾ consistency is the key to success ಅಂತ ಹೇಳ್ತಾರೆ. ನಿರಂತರತೆ.
ಅಂದ್ರೆ ನೀವು ಯಾವುದೇ ಒಂದು ಕೆಲಸವನ್ನ ಪ್ರತಿದಿನ ಮಾಡಿದಾಗ ಮಾತ್ರ ನೀವು ಒಂದ್ ಹಂತದಲ್ಲಿ ಗ್ರೋ ಆಗೋದಕ್ಕೆ ಸಾಧ್ಯ. ಈಗ let's take an example. ನಾನು ಒಂದು ಜೀವನ ಶಿಕ್ಷಣವನ್ನ ಪ್ರತಿ ಮನೆಗೆ ತಲುಪಿಸ್ಬೇಕು, ಭಾರತವನ್ನ ನಂಬರ್ ಒನ್ ಮಾಡ್ಬೇಕು, ಭಾರತವನ್ನ ವಿಶ್ವಗುರು ಮಾಡ್ಬೇಕು ಅಂತೇಳಿ ನಿಮ್ಮೆಲ್ಲರ ಸಪೋರ್ಟ್ ತಗೊಂಡು ಒಂದು ಕನಸು ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕೇನೆ ಪ್ರತಿದಿನ ಮಾರ್ನಿಂಗ್ ಕ್ಲಾಸ್ನ ನಾನು ನಿಮ್ಗೆ ತಗೊಳ್ತಾ ಇದ್ದೀನಿ. ನಾವು ಈ ಒಂದು ಶಿಕ್ಷಣವನ್ನ ಅಳವಡಿಸ್ಕೊಂಡು ನಮ್ಮನ್ನ ನಾವು ನಂಬರ್ ಒನ್ ಮಾಡ್ಕೊಂಡ್ರೆ ನಾವೊಂದು ಹತ್ತು ಜನರ ನಂಬರ್ ಒನ್ ಆಗೋ ತರ ಮಾಡ್ಬೋದು. ಅದ್ರ ಮುಖಾಂತರ ಅದನ್ನೇ ಎಲ್ಲರೂ ಕೂಡ ಡೂಪ್ಲಿಕೇಶನ್ ಮಾಡಿದ್ರೆ ನಾಳೆ ದಿನ ಭಾರತ ನಂಬರ್ ಒನ್ ಆಗುತ್ತೆ ಅಂತ ಅಂತ ಒಂದು ದೊಡ್ಡ ಕನಸನ್ನು ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಸೊ ಒಂದಿನ ಮಾಡುವಂಥದ್ದು, ಒಂದು ಹತ್ತು ದಿನ ಗ್ಯಾಪ್ ಕೊಡುವಂಥದ್ದು, ಮತ್ತೆ ಒಂದು ಇಪ್ಪತ್ತು ದಿನ ಗ್ಯಾಪ್ ಕೊಟ್ಟು ಮತ್ತೊಂದ್ಸಲ ಮಾಡುವಂಥದ್ದು, ಈ ತರ ನಾನು ರೆಗ್ಯುಲರ್ ಆಗಿ ಎವ್ರಿ ಡೇ ಕ್ಲಾಸಸ್ ನ ಮಾಡಿದೆ. ಈಗೊಂದಿನ ಆಗೊಂದಿನ ಕ್ಲಾಸಸ್ಗಳನ್ನ ಮಾಡ್ಕೊಂತ ಬಂದ್ರೆ ನಾನು ಅನ್ಕೊಂಡಿದಂತ ಒಂದು ವಿಷನ್ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯತೆ ಇದೆಯಾ? Is it possible? Chat box ನಲ್ಲಿ ಆನ್ಸರ್ ಮಾಡಿ ಸ್ನೇಹಿತರೆ. ಇದೊಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಹಾಗೆ ನೀವು ನಿಮ್ಮ ಸಂಸ್ಥೆಯಲ್ಲಿ ಒಂದು ಮನೆ ಕಟ್ಟಿಸ್ಬೇಕು ಅಂತ ಅನ್ಕೊಂಡಿರ್ತೀರ, ಕಷ್ಟಪಟ್ಟು ದುಡ್ದು ಒಂದ್ ಎರಡ್ ಮೂರ್ ದಿನ ಕೆಲಸ ಮಾಡೋದು, ಒಂದ್ ಹತ್ತು ದಿನ ಗ್ಯಾಪ್ ಕೊಡುವಂಥದ್ದು, ಮತ್ತೆ ಒಂದ್ ನಾಲ್ಕೈದು ದಿನ ಕೆಲಸ ಮಾಡುವಂಥದ್ದು, ಮತ್ತೆ ಒಂದ್ ಹತ್ತು ದಿನ ಗ್ಯಾಪ್ ಕೊಡುವಂಥದ್ದು. ಈ ತರ ಬಿಟ್ಟು ಬಿಟ್ಟು ಕೆಲಸ ಮಾಡೋದ್ರಿಂದ ನೀವು ಗೆಲ್ಲೋದಕ್ ಸಾಧ್ಯತೆ ಇದೆಯಾ? ಮನೆ ಕಟ್ಸೋದಕ್ ಸಾಧ್ಯತೆ ಇದೆಯಾ? ನಿಮ್ಮ ಕನಸುಗಳು ನನ್ಸಾಗತ್ತಾ? ಯಾವುದೇ ಕೆಲಸ ಆಗ್ಲಿ ಪ್ರತಿನಿತ್ಯ ಮಾಡಿ. ದಿನನಿತ್ಯ ನೀವು ಐದ್ ಗಂಟೆ ಆರು ಗಂಟೆ ಕೆಲಸ ಮಾಡಿ ಅಂತ ನಾನು ಹೇಳಲ್ಲ. ಒಂದು ಕೆಲಸ ನೀವು ಕೈ ಇಟ್ಕೊಂಡಿದ್ದೀರಾ ಅಂದ್ರೆ ಕನಿಷ್ಠ ಅದಕ್ಕೆ ಒಂದ್ ಗಂಟೆ ಎರಡು ಗಂಟೆ ಟೈಮ್ ಕೊಡಿ, ಅಂಡ್ ಎವ್ರಿ ಡೇ ಕೊಡಿ, ಪ್ರತಿನಿತ್ಯ ಕೊಡಿ. ಯಾವಾಗ ನೀವು ಒಂದು ಕೆಲಸದಲ್ಲಿ ಪ್ರತಿನಿತ್ಯ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರೋ ಅವಾಗ ಮಾತ್ರ ಅದ್ರಲ್ಲಿ ಗೆಲ್ಲೋದಕ್ಕೆ ಸಾಧ್ಯ, ಅದರಲ್ಲಿ ಒಂದು ಒಳ್ಳೆ ಲೀಡರ್ ಆಗೋದಕ್ಕೆ ಸಾಧ್ಯ. ಹಾಗಾಗಿ ನಿರಂತರತೆಯನ್ನ ಕಾಪಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. And next very important, knowledge. ತುಂಬಾ ಜನ ನಾನು ನೋಡಿದೀನಿ ಲೀಡರ್ ಆಗ್ಬೇಕು ಅಂತ ಬಯಸ್ತಾರೆ, ಬಟ್ ಆ ಲೀಡರ್ ಆಗೋದಕ್ಕೆ ಬೇಕಾಗಿರುವಂತಹ ಒಂದು ನಾಲೆಡ್ಜ್ ಅನ್ನ ಕಲ್ತ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. Yes or no? Am I right? ಹಾಗಾಗಿ ನಾಲೆಡ್ಜ್ ನ ಪಡೆಯೋದಕ್ಕೆ ಪ್ರಯತ್ನ ಮಾಡಿ. ಆ ಕಾರಣಕ್ಕೇನೆ ಈ ಒಂದು ಮಾರ್ನಿಂಗ್ ಕ್ಲಾಸ್ ನ ನಾವು ಪ್ಲಾನ್ ಮಾಡಿರುವಂತದ್ದು ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ. ಎಜುಕೇಶನ್ ಪ್ರೊವೈಡ್ ಮಾಡ್ತಿರೋದು ಆ ಕಾರಣಕ್ಕೆ. ನೀವು ಜ್ಞಾನವಂತರಾದಾಗ, ನಾಲೆಡ್ಜಬಲ್ ಪರ್ಸನ್ ಆದಾಗ ನಿಮ್ಗೆ ನಿಮ್ಮ ಟೀಮ್ ಅವ್ರು ರೆಸ್ಪೆಕ್ಟ್ ಕೊಡ್ತಾರೆ, ನಿಮಗೆ ವ್ಯಾಲ್ಯೂ ಮಾಡ್ತಾರೆ ಅಂಡ್ ನಿಮ್ ಮಾತನ್ನ ಕೇಳ್ತಾರೆ. ತುಂಬಾ ಜನ ಕಾಲ್ ಮಾಡಿ ನನಗೆ ಕಂಪ್ಲೇಂಟ್ ಮಾಡ್ತಾರೆ, ಸರ್ ನನ್ನ ಟೀಮ್ ಅವ್ರು ನನ್ನ ಮಾತೇ ಕೇಳಲ್ಲ ಸರ್, ಇದಕ್ಕೆ ಏನ್ ಮಾಡ್ಬೇಕು ಸರ್? ಅದಕ್ಕೆ ನನ್ನ ಉತ್ತರ ಏನಿರುತ್ತೆ ಅಂದ್ರೆ, ನೀವು ಪ್ರತಿದಿನ ಕಲಿಯೋದಕ್ಕೆ ಟೈಮ್ ಕೊಡ್ತಾ ಇದ್ದೀರಾ, ಪ್ರತಿದಿನ ನಿಮ್ಮ ನಾಲೆಡ್ಜ್ ನ ನೀವು ಅಪ್ಗ್ರೇಡ್ ಮಾಡ್ಕೊಳ್ತಾ ಇದ್ದೀರಾ. ನಾವೇ ಕಲಿದೆ ನಮ್ಮ ನಾಲೆಡ್ಜ್ ನ ಅಪ್ಗ್ರೇಡ್ ಮಾಡ್ಕೊಳ್ದೆ ಹೇಳಿದ್ದನ್ನ ನಮ್ಮ ಟೀಮಿಗೆ ಹೇಳ್ತಾ ಇದ್ರೆ ಎಷ್ಟು ದಿನ ಅಂತ ನಮ್ಮನ್ನ ಫಾಲೋ ಮಾಡ್ತಾರೆ, ಎಷ್ಟು ದಿನ ನಾವ್ ಹೇಳಿದ ಮಾತನ್ನ ಕೇಳ್ತಾರೆ. ಹಾಗಾಗಿ ನಮ್ಮನ್ನ ನಾವು ಪ್ರತಿನಿತ್ಯ ಅಪ್ಗ್ರೇಡ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಈ ಕಾರ್ಯಕ್ರಮದ ಮುಖಾಂತರ ನಾನ್ ನಿಮ್ಗೆ ಕೇಳ್ಕೊಳ್ಳೋದೇನಂತಂದ್ರೆ, ನೀವಷ್ಟೇ ಅಲ್ಲ, ನಿಮ್ ಟೀಮ್ ಇರುವಂತ ಪ್ರತಿಯೊಬ್ರು ಕೂಡ ಈ ಮಾರ್ನಿಂಗ್ ಕ್ಲಾಸಿಗೆ ಜಾಯ್ನ್ ಆಗಿ ನಿಮ್ಮ ಜ್ಞಾನವನ್ನ ಅಪ್ಗ್ರೇಡ್ ಮಾಡ್ಕೊಳ್ಳಿ, ಒಂದ್ ಒಳ್ಳೆ ಲೀಡರ್ ಆಗೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಏಳನೇದು ಜವಾಬ್ದಾರಿ ತೆಗೆದುಕೊಳ್ಳುವಂಥದ್ದು. ಯಾವುದೇ ಕೆಲಸಗಳಿರ್ಲಿ, ನಾನು ಅದನ್ನ ಮಾಡ್ತೀನಿ ಅಂತ ಹೇಳಿ ಮುಂದೆ ಬಂದು ಜವಾಬ್ದಾರಿ ತಗೊಳ್ಳುವಂತ ಒಂದು ಮನಸ್ಥಿತಿ ಇದೆಯಲ್ಲ, ತುಂಬಾನೇ ಇಂಪಾರ್ಟೆಂಟ್ ಒಬ್ಬ ನಾಯಕನಿಗೆ, ಒಂದು ಲೀಡರ್ಗೆ ಇರ್ಬೇಕಿರುವಂತ ಒಂದು ರೆಸ್ಪಾನ್ಸಿಬಿಲಿಟಿ ಅಥವಾ ಒಂದು ಲೀಡರ್ಶಿಪ್ ಅಂತ ಅಂದ್ರೆ ಅದು that is called responsibility, ಜವಾಬ್ದಾರಿ ತೆಗೆದುಕೊಳ್ಳುವಂಥದ್ದು. ಏನೋ ಒಂದು ಮಿಸ್ಟೇಕ್ ಮಾಡಿರ್ತೀವಿ, ಆ ಮಿಸ್ಟೇಕ್ ನ ಇನ್ನೊಬ್ರು ರೆಕಗ್ನೈಸ್ ಮಾಡಿ ಇದು ಮಿಸ್ಟೇಕ್ ಮಾಡಿದಾರೆ ಇದನ್ನ ತಿದ್ಕೊಳ್ಳಿ ಅಂತ ಹೇಳಿದಾಗ ಅದನ್ನ ಖುಷಿಯಿಂದ ಸ್ವೀಕರಿಸಿ ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ಅವ್ರ ಕ್ಷಮೆ ಕೇಳಿ ಆ ತಪ್ಪನ್ನ ಮತ್ತೆ ಮಾಡದೆ ಜೀವನದಲ್ಲಿ ಮುಂದೋಗ್ತಾ ಇರುವಂತದ್ದು ಇದೆಯಲ್ಲ, ಇದೊಂದು biggest quality of a leader. ಕೆಲವ್ರು ಏನ್ ಮಾಡ್ತಾರೆ, ಏನಾದ್ರೂ ಯಾರಾದ್ರೂ ನೀನ್ ತಪ್ಪು ಮಾಡಿದ್ಯಾ ಅಂತ ಹೇಳಿದ್ರೆ ಸಾಕು, ನೀವ್ಯಾರ್ರಿ ನಮ್ಗೆ ಆ ಇದು ತಪ್ಪು ಅಂತ ಹೇಳೋದಕ್ಕೆ, ನಾನ್ ಮಾಡಿದ್ದೆ ಸರಿ, ನಾನ್ ತಿಳ್ಕೊಂಡಿದ್ದೆ ಸರಿ, ನೀವೇ ನನ್ಗೆ ಹೇಳುವಂಥದ್ದು, ಈ ಒಂದು ಆಟಿಟ್ಯೂಡ್ ಏನಿದೆಯಲ್ಲ ಇದು ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಪೋರ್ಟ್ ಮಾಡಲ್ಲ ಸ್ನೇಹಿತರೆ. ಅದಕ್ಕೆ ಹೇಳ್ತಾರೆ ಲೀಡರ್ಶಿಪ್ ಅನ್ನುವಂಥದ್ದು ಒಂದು ಆಕ್ಷನ್, ಅದೊಂದು ಪೊಸಿಷನ್ ಅಲ್ಲ. ಒಂದು ಜಾಗದಲ್ಲಿ ಕೂತ್ಕೊಳ್ಳೋದು ಅಥವಾ ಒಂದು ಅಧಿಕಾರದಲ್ಲಿ ಇರುವಂತದ್ದು ನಾಯಕತ್ವ ಅಲ್ಲ. ನಿಮ್ಮ ಕಾರ್ಯದಲ್ಲಿ ನೀವು ಒಂದು ಒಳ್ಳೆ ನಾಯಕ ಅಥವಾ ಒಂದು ಒಳ್ಳೆ ನಾಯಕಿ ಅಂತ ಹೇಳಿ ಪ್ರೂವ್ ಮಾಡ್ಬೇಕು. ನೀವು ಒಂದು ಒಳ್ಳೆ ಲೀಡರ್ ಅಂತ ಪ್ರೂವ್ ಮಾಡುವಂಥದ್ದು ನಿಮ್ಮ ಕೆಲಸದಲ್ಲಿ ಹೊರತು ನೀವು ಒಂದು ಅಧಿಕಾರದಲ್ಲಿ ಕೂತ್ಕೊಂಡು ನೀವು ಒಂದು ಲೀಡರ್ ಅಂತೇಳಿ ಪ್ರೂವ್ ಮಾಡುವಂಥದ್ದು ತಪ್ಪಾಗತ್ತೆ ಸ್ನೇಹಿತರೆ. ಅಂಡ್ ಯಾವಾಗ್ಲೂ ಕೂಡ ಟೀಮ್ ಜೊತೆ ಕೆಲಸ ಮಾಡ್ಬೇಕು. ತುಂಬಾ ಜನ ಈ ಒಂದು ಪಾಯಿಂಟ್ ನಲ್ಲೂ ಕಾಲ್ ಮಾಡ್ತಿರ್ತಾರೆ ನನ್ಗೆ, ಸರ್ ನಾನು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೂಡ ನಾನು ಒಬ್ನೇ ಕೆಲಸ ಮಾಡ್ತಾ ಇದ್ದೀನಿ ಸರ್, ಟೀಮಲ್ಲಿ ಇರೋರು ಯಾರು ಕೂಡ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಾನು ಹೇಳುವಂತ ಒಂದು ಇಂಪಾರ್ಟೆಂಟ್ ಆನ್ಸರ್ ಏನಂದ್ರೆ, ಫಸ್ಟ್ ಆಫ್ ಆಲ್ ಟೀಮ್ ಅವ್ರಿಗೆ ನೀವು ರೆಗ್ಯುಲರ್ ಆಗಿ ಕಮ್ಯುನಿಕೇಟ್ ಮಾಡಿ ಅವರಿಗೆ ಪ್ರತಿದಿನ ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ಅಪ್ಡೇಟ್ ಮಾಡ್ತಾ ಇದ್ದೀರಾ. ಅಂಡ್ ಏನ್ ಕೆಲಸ ಮಾಡ್ಬೇಕು ಅಂತ ಅಪ್ಡೇಟ್ ಮಾಡಿದ ನಂತರ ಆ ಕೆಲಸ ಮಾಡಿದಾರಾ ಇಲ್ವಾ ಅಂತ ಹೇಳಿ ಕ್ರಾಸ್ ಚೆಕ್ ಮಾಡ್ತಾ ಇದ್ದೀರಾ. ಕ್ರಾಸ್ ಚೆಕ್ ಮಾಡಿದ ನಂತರ ಅವ್ರೇನಾದ್ರೂ ಅವ್ರು ಮಾಡೋ ಕೆಲಸದ ತಪ್ಪನ್ನ ಮಾಡ್ತಾ ಇದ್ರೆ ಆ ಮಿಸ್ಟೇಕ್ಸ್ ಗಳನ್ನ ತಿದ್ದುವಂತ ಕೆಲಸ ಮಾಡ್ತಾ ಇದ್ದೀರಾ. ಒಂದ್ ಕಡೆ ಅವ್ರಿಗೆ ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇಲ್ಲ, ಎರಡನೇದು ಅವ್ರ ಕೆಲಸ ಮಾಡಿದಾರಾ ಇಲ್ವಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ತಿಲ್ಲ, ಮೂರನೇದು ಕ್ರಾಸ್ ಚೆಕ್ ಮಾಡ್ಕೊಳ್ಳೋದ್ರ ಜೊತೆಗೆ ಅವ್ರು ಏನ್ ತಪ್ಪು ಮಾಡಿದಾರೆ ಅನ್ನೋದನ್ನ ಐಡೆಂಟಿಫೈ ಮಾಡ್ತಿಲ್ಲ, ಅಂಡ್ ಆ ತಪ್ಪನ್ನ ತಿದ್ದುವಂತ ಕೆಲಸ ಮಾಡ್ತಿಲ್ಲ. ಇವ್ ಯಾವ್ದನ್ನೂ ಮಾಡದೆ ಟೀಮ್ ವರ್ಕ್ ಆಗ್ಬೇಕು ಅಂತಂದ್ರೆ ಹೆಂಗಾಗತ್ತೆ? ಟೀಮ್ ನಲ್ಲಿ ಲೀಡರ್ಸ್ ಗಳು ಕ್ರಿಯೇಟ್ ಮಾಡ್ಬೇಕು ಅಂತಂದ್ರೆ ಹೇಗಾಗತ್ತೆ? ಓನ್ಲಿ ನೀವು ಮಾತ್ರ ಬೆಳಗ್ಗೆಯಿಂದ ಸಂಜೆವರೆಗೂ ಇತ್ತು ಅಂತಂದ್ರೆ ಟೀಮ್ ವರ್ಕ್ ಆಗತ್ತಾ? ನೀವು ಜಾಬ್ ಮಾಡ್ದಂಗೆ, ಜಾಬ್ ಮಾಡೋದು ಒಂದೇ, ಡೈರೆಕ್ಟ್ ಸೆಲ್ಲಿಂಗ್ ನೀವು ಒಬ್ಬರೇ ವೈಯಕ್ತಿಕವಾಗಿ ಕೆಲಸ ಮಾಡೋದು ಒಂದೇ, ಏನು ವ್ಯತ್ಯಾಸ ಇಲ್ಲ. ಅದ್ರ ಬದಲು ಜಾಬ್ ಮಾಡೋದೇ ಬೆಸ್ಟ್ ಸರ್ ನಾವು ಡೈರೆಕ್ಟ್ ಸೆಲ್ಲಿಂಗ್ ನಲ್ಲಿ ಮಾಡೋದಕ್ಕಿಂತ. ಟೀಮ್ ಜೊತೆ ಕೆಲಸ ಮಾಡುವಂತ ಕಲೆಯನ್ನು ನಾವು ಕಲ್ತ್ಕೊಳ್ಬೇಕು. ಅವಾಗ್ಲೇನೆ ನೀವು ನಿಮ್ಮ ಟೀಮಿಗೆ ಲೀಡರ್ ಆಗೋದಕ್ಕೆ ಸಾಧ್ಯ. ಸೊ ಇವತ್ತಿಂದ ಅದನ್ನ ಫಾಲೋ ಅಪ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿ. ಪ್ರತಿದಿನ ನಿಮ್ಮ ಟೀಮ್ ನಲ್ಲಿರುವಂತಹ ಮೇನ್ ಕೀ ಲೀಡರ್ಸ್ಗೆ ಫಾಲೋ ಅಪ್ ಮಾಡ್ಕೊಳ್ಳಿ, ಇವತ್ತೇನ್ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ. ಕೆಲಸವನ್ನ ಅಸೈನ್ ಮಾಡಿ, ಈ ಕೆಲಸಗಳನ್ನ ಮಾಡಿ ಇವತ್ತು ಅಂತ. ಸಂಜೆ ಮತ್ತೆ ಕಾಲ್ ಮಾಡ್ತೀನಿ, ಏನ್ ಮಾಡಿದ್ರಿ ಅಂತ ಹೇಳಿ ನಂಗೆ ರಿಪೋರ್ಟ್ ಮಾಡಿ ಅಂತ ಹೇಳಿ ಸಂಜೆ ಮತ್ತೆ ಕಾಲ್ ಮಾಡಿ ರಿಪೋರ್ಟ್ ತಗೊಳ್ಳಿ. ಅವ್ರೇನಾದ್ರೂ ಅದ್ರಲ್ಲಿ ಮಿಸ್ಟೇಕ್ ಮಾಡ್ತಾ ಇದಾರೆ ಅಂತ ಗೊತ್ತಾದ್ರೆ ಅದನ್ನ ಐಡೆಂಟಿಫೈ ಮಾಡಿ ಅದನ್ನ ತಿದ್ದುವಂತ ಕೆಲಸ ಮಾಡಿ. ಈಗ ನೀವು ಮಾಡ್ತಾ ಹೋದಾಗ ಮಾತ್ರ ನಿಮ್ಮ ಟೀಮ್ ನಲ್ಲಿ ನಿಮ್ ತರ ಇಂಡಿಪೆಂಡೆಂಟ್ ಲೀಡರ್ಸ್ಗಳು ಕ್ರಿಯೇಟ್ ಆಗೋದಕ್ಕೆ ಸಾಧ್ಯ. ಸರ್.
ಅಂಡ್ ಸರಿಯಾಗಿರುವಂತದ್ದನ್ನೇ ಮಾಡುವಂಥದ್ದು. ಶಾರ್ಟ್ ಕಟ್ಗಳನ್ನ ಹುಡ್ಕ ಹುಡುಕ್ತೆ, ತಪ್ಪು ದಾರಿಯನ್ನ ಹಿಡಿದೆ, ರಾಂಗ್ ರೂಟಲ್ಲಿ ಹೋಗದೆ ಸರಿಯಾಗಿರುವಂತ ಕೆಲಸಗಳನ್ನೇ ಮಾಡುವಂಥದ್ದು. ತುಂಬಾ ಜನ ನೋಡಿದೀನಿ ಲೀಡರ್ಸ್ಗಳು, ಎಸ್ಪೆಷಲಿ ಡೈರೆಕ್ಟ್ ಸೆಲ್ಲಿಂಗ್ ನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಎಲ್ಲೋ ಒಂದ್ ಕಡೆ ಏನೋ ಒಂದು ಆಫರ್ ಬರುತ್ತೆ, ನೀವ್ ಯಾಕೆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀರಾ, ಬನ್ನಿ ಇಲ್ಲಿ ಇಷ್ಟು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಪ್ರತಿ ತಿಂಗಳು ಇಷ್ಟು ರಿಟರ್ನ್ ಬರೋ ತರ ನಾನು ಮಾಡ್ತೀನಿ ಅಂದ ತಕ್ಷಣನೇ ಯಾಕೆ ಬೇಕು ಇಷ್ಟೆಲ್ಲ ಕಷ್ಟ ಅಂತೇಳಿ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕಿ ಕುತ್ಕೊಂಡ್ಬಿಡ್ತಾರೆ ಕೈ ಕಟ್ಕೊಂಡು. ಅದಲ್ಲದೆ ಸಾವಿರಾರು ಜನದ ಹತ್ರ ದುಡ್ಡು ಹಾಕ್ಸ್ತಾರೆ, ನಿಮ್ಗೆ ದುಡ್ಡು ಹಾಕಿ ಇಷ್ಟು ದುಡ್ಡು ಬರುತ್ತೆ ಅಷ್ಟು ದುಡ್ಡು ಬರುತ್ತೆ ಅಂತ. ಒಂದ್ ಮೂರ್ ತಿಂಗಳು ಆರು ತಿಂಗಳು ದುಡ್ಡು ಬರುತ್ತೆ, ಒಂದ್ ವರ್ಷ ಆಗಿದ್ಮೇಲೆ ಕಂಪ್ನಿ ಕ್ಲೋಸ್ ಆಗುತ್ತೆ. ನನ್ಗೆ ಹೇಳಿ, ಇನ್ವೆಸ್ಟ್ಮೆಂಟ್ ಕಂಪ್ನಿಗಳಲ್ಲಿ ಯಾವ್ದಾದ್ರು ಒಂದ್ ಕಂಪ್ನಿ ಹೇಳಿ ಐದು ವರ್ಷಕ್ಕಿಂತ ಹೆಚ್ಚು ದಿನಗಳ ಕಾಲ ನಡೆದಿದೆ ಅಂತೇಳಿ ಯಾವ್ದಾದ್ರು ಇದೆಯಾ? ಕೊಡಕ್ಕಾಗಲ್ಲ. ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ದುಡ್ಡನ್ನ ಪ್ರಿಂಟ್ ಮಾಡುವಂತ ಸಂಸ್ಥೆ, ಅದು ಕೂಡ ಒಂದು ಭಾರತ ಸರ್ಕಾರದ ಒಂದು ಉದ್ಯಮ ಅಂತ ಕರಿತೀವಿ. ಆ ನೋಟ್ ಪ್ರಿಂಟ್ ಮಾಡೋರೇನೆ ವರ್ಷಕ್ಕೆ ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ರಿಟರ್ನ್ ಕೊಡೋದಕ್ಕೆ ಹೇಳ್ತಾ ಇದ್ದಾರೆ ಎಫ್ ಟಿ ರೂಪದಲ್ಲಿ. ಅಂತದ್ರಲ್ಲಿ ತಿಂಗಳಿಗೆ ಒಂದ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಮೂರ್ ಪರ್ಸೆಂಟ್ ಹೆಂಗ್ ಪ್ರಾಮಿಸ್ ಮಾಡ್ತಾರೆ? ಫಸ್ಟ್ ಆಫ್ ಆಲ್ ಅವ್ರು ಪ್ರಾಮಿಸ್ ಮಾಡಿದ್ರು ಕೂಡ ಅದನ್ನ ಹೆಂಗ್ ನಾವು ನಂಬಬೇಕು? ನಂಬಿ ನಾವು ದುಡ್ಡು ಹಾಕ್ತಿರೋ ನಾವು ಮುಟ್ಟಾಳ್ರು. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೆ ಅಲ್ಲಿವರೆಗೂ ಕೂಡ ಮೋಸ ಮಾಡೋರು ಇದ್ದೇ ಇರ್ತಾರೆ. ಹಾಗಾಗಿ ಆ ವಿಚಾರದಲ್ಲಿ ಹುಷಾರಾಗಿರಿ. ಒಂದ್ ಎರಡ್ ಮೂರ್ ತಿಂಗಳು ಲೇಟ್ ಆದ್ರೂ ಪರವಾಗಿಲ್ಲ, ಒಂದ್ ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ, ರೈಟ್ ಕಂಪ್ನಿಯಲ್ಲಿ ಕೆಲಸ ಮಾಡಿ ಒಂದ್ ಒಳ್ಳೆ ಫ್ಯೂಚರ್ನ ಕಂಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾವಾಗ್ಲೂ ಎಕ್ಸೈಟ್ಮೆಂಟ್ ಅಲ್ಲಿ ಇರಿ, ವಿನ್ ಆಗೇ ಆಗ್ತೀನಿ ಅನ್ನೋ ಒಂದು ಉತ್ಸಾಹದಲ್ಲಿ ಇರಿ ಸ್ನೇಹಿತರೆ. ಗೆಲ್ಲುವಂತ ಒಂದು ಉತ್ಸಾಹ ನಮ್ಮಲ್ಲಿ ಇರ್ಬೇಕು. ಅಂಡ್ ಟೀಮ್ ಮೆಂಬರ್ಸ್ಗಳ ಜೊತೆ ಒಂದು ಬಲವಾದ ಸಂಬಂಧವನ್ನ ನಾವು ನಿರ್ಮಿಸ್ ನಿರ್ಮಿಸ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್. ಓನ್ಲಿ ಅವರಿಗೆ ಬಿಸ್ನೆಸ್ ರಿಲೇಟೆಡ್ ಆಗಿ ಫಾಲೋ ಅಪ್ ಮಾಡ್ಕೊಳ್ಳುವಂಥದ್ದು, ಅದರ ನಂತರ ಅವರ ವೈಯಕ್ತಿಕವಾಗಿ ಅವ್ರ ಜೊತೆ ಒಂದು ಒಳ್ಳೆ ಸಂಬಂಧವನ್ನ ಬೆಳೆಸೋದ್ರಲ್ಲಿ ಫೇಲ್ ಆದಾಗ ನಮ್ಮ ಟೀಮ್ ಅವರು ನಮ್ಮ ಜೊತೆ ಕಮ್ಯುನಿಕೇಶನ್ ನ ಕಳ್ಕೊಳ್ತಾರೆ. ಯಾಕೆಂದ್ರೆ ಇವ್ರು ಬರೀ ಮಾತಾಡ್ತಾರೆ, ಬಿಸ್ನೆಸ್ ಬಗ್ಗೆ ಮಾತಾಡ್ತಾರೆ, ಎಷ್ಟು ವರ್ಕ್ ಮಾಡಿದೆ ಅಂತ ಕೇಳ್ತಾರೆ, ಅದ್ ಬಿಟ್ರೆ ಇವ್ರು ಏನು ಮಾತಾಡಲ್ಲ ನನ್ನ ಹತ್ರ ಅಂತೇಳಿ ಅವ್ರ ಕೈಲಿ ವರ್ಕ್ ಆಗಿಲ್ಲ ಅಂದ್ರೆ ನಿಮ್ ಜೊತೆ ಕಮ್ಯುನಿಕೇಶನ್ ಬಿಟ್ಕೊಳ್ತಾರೆ. ನೀವು ಫೋನ್ ಮಾಡಿದ್ರೆ ಫೋನ್ ಅಟೆಂಡ್ ಮಾಡಲ್ಲ. ಫಸ್ಟ್ ಅವ್ರ ಜೊತೆ ಒಂದು ಫ್ರೆಂಡ್ಶಿಪ್ ಬೆಳೆಸಿ. ಯಾವುದೇ ರೀತಿ ಅವ್ರ ಹತ್ರ ಒಂದು ಬಿಸ್ನೆಸ್ಗೋಸ್ಕರ ಫ್ರೆಂಡ್ಶಿಪ್ ನ ಬಯಸ್ದೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಸ್ನೇಹವನ್ನ ಬೆಳೆಸಿ. ಬೈ ಡಿಫಾಲ್ಟ್ ನೀವೇನ್ ಮಾಡ್ತೀರೋ ಅದನ್ನ ನೋಡ್ಕೊಂಡು ಅವರು ಕೂಡ ಮಾಡ್ತಿರ್ತಾರೆ. ನೀವ್ ಹೇಳೋದೇ ಬೇಕಾಗಿಲ್ಲ ಬಿಸ್ನೆಸ್ ಮಾಡಿ ಅಂತ ಹೇಳಿ. Clear? So first relationship build ಮಾಡಿ, ಬೈ ಡಿಫಾಲ್ಟ್ ಆ ರಿಲೇಶನ್ಶಿಪ್ ಬಿಸ್ನೆಸ್ ನ ಬಿಲ್ಡ್ ಮಾಡುತ್ತೆ. ಬಿಸ್ನೆಸ್ ಅನ್ನೋದ್ಮೇಲೆ ಅಪ್ಪು ಇರುತ್ತೆ, ಡೌನ್ ಇರುತ್ತೆ. ಅಪ್ಪಿದ ಫುಲ್ ಜೋಶಲ್ಲಿರೋದು, ಡೌನ್ ಇತ್ತು ಅಂತಂದಾಗ ಪೇಷನ್ಸ್ ನ ಕಳ್ಕೊಂಡು ಇನ್ನೊಂದು ಮತ್ತೊಂದು ಮಾಡೋದಕ್ಕೆ ಹೋಗುವಂಥದ್ದು, ಕಂಪ್ನಿಯಿಂದ ಕಂಪ್ನಿಗೆ ಜಂಪ್ ಆಗುವಂತ ಕೆಲಸವನ್ನ ಮಾಡೋದಕ್ಕೆ ಹೋಗ್ಬೇಡಿ. ಪೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ಈ ಬಿಸ್ನೆಸ್ ನಲ್ಲಿ. ಹೇಗೆ ಅಂತಂದ್ರೆ ಹತ್ತು ವರ್ಷದಲ್ಲಿ ಆಗದೆ ಇರೋದು ಒಂದೇ ವರ್ಷದಲ್ಲಿ ಆಗೋ ಸಾಧ್ಯತೆ ಇರುತ್ತೆ. ನಿಮ್ಮ ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಅಷ್ಟು ಎಕ್ಸ್ಪೀರಿಯನ್ಸ್ ನೀವು ಬರೀ ಒಂದೇ ವರ್ಷದಲ್ಲಿ ಆ ಹತ್ತು ವರ್ಷದ ಆದಾಯವನ್ನ ಗಳಿಸುವಂತ ತಾಕತ್ತು, ಪೊಟೆನ್ಶಿಯಲ್ ಈ ಇಂಡಸ್ಟ್ರಿಗೆ ಇದೆ. ಹಂಗಾಗಿ ತಾಳ್ಮೆಯನ್ನ ಕಳ್ಕೊಳಕ್ ಹೋಗ್ಬೇಡಿ ಸ್ನೇಹಿತರೆ. ಅಂಡ್ ಟೀಮ್ ಮೆಂಬರ್ಸಿಗೆ ಕೇರಿಂಗ್ ಮಾಡಿ, ಅವ್ರ ಕಷ್ಟ ಸುಖಗಳನ್ನ ಕೇಳಿ, ಅವ್ರ ಪ್ರತಿಯೊಂದು ವಿಚಾರದಲ್ಲೂ ಅವ್ರ ಸುಖಗಳಿಗೆ ದುಃಖಗಳಿಗೆ ಪ್ರತಿಯೊಂದಕ್ಕೂ ಜೊತೆಲಿ ನಿಂತ್ಕೊಳ್ಳಿ. ಎಸ್ ಸೆಲ್ಫ್ ಡಿಸಿಪ್ಲಿನ್ ನ ಕಾಯ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೊಟ್ಟಿರೋ ಮಾತನ್ನ ತಪ್ಕೊಳ್ಳೋದು ತಪ್ಪೋದಕ್ಕೆ ಹೋಗ್ಬೇಡಿ. ಯಾವಾಗ್ಲೂ ಕೂಡ ಉತ್ಸಾಹದಲ್ಲಿರಿ. ಸೊ ಈ ಒಂದು ಕೋಟ್ ತುಂಬಾನೇ ಇಂಪಾರ್ಟೆಂಟ್. ಏನು ಅಂತಂದ್ರೆ, ನಿಮ್ಮ ಲೀಡರ್ಶಿಪ್ ಹೇಗಿರ್ಬೇಕು ಅಂತ ಅಂದ್ರೆ, ನೀವು ನಿಮ್ಮ ಟೀಮ್ ಜೊತೆ ಇದ್ದಾಗ ಯಾವ ತರ ಒಂದು ಒಳ್ಳೆ ರಿಸಲ್ಟ್ ಬರ್ತಿರುತ್ತೆ, ಯಾವ ತರ ಒಂದು ವರ್ಕ್ ಆಗ್ತಿರುತ್ತೆ, ಅದೇ ವರ್ಕ್ ನೀವಿಲ್ಲ ಅಂತಂದ್ರೂ ಆಗ್ಬೇಕು ಅವ್ರ ಜೊತೆ. ಆ ತರ ನಿಮ್ಮ ಟೀಮ್ ನೀವು ತಯಾರು ಮಾಡಿದ್ರೆ ನೀವು ಒಂದು ಒಳ್ಳೆ ನಾಯಕತ್ವವನ್ನ ಹೊಂದಿದ್ದೀರಾ ಅಂತ ಅರ್ಥ. Clear? So sixteenth point, learning mode. ಕಲಿಯೋದಕ್ಕೆ ರೆಡಿ ಇರ್ಬೇಕು. ತುಂಬಾ ಜನ ನಾನ್ ನೋಡಿದೀನಿ, ಕಲಿಯೋದು ಅಂತ ಬಂದ್ರೆ ಲೇಸಿನೆಸ್ ನ ತೋರಿಸುವಂತದ್ದು, ಬಿಡು ನಾಳೆ ಕಲ್ತ್ಕೊಳ್ಳೋಣ ಅಂತ ಅನ್ಕೊಳ್ಳುವಂಥದ್ದು. ಅದ್ರಲ್ಲೂ ಕೂಡ ಕಲಿಯೋದಕ್ಕೆ ಟೈಮ್ ಕೊಡೋದು ಅಂತಂದ್ರೆ ತುಂಬಾ ಜನರಿಗೆ ಕಷ್ಟದ ವಿಚಾರ. ಯಾರು ಅಷ್ಟೊತ್ತು ಕುತ್ಕೊಂಡು ಕೇಳ್ತಾರೆ? ತುಂಬಾ ಜನರು ನಾನು ಹೇಳಿರೋದು ನೋಡಿದೀನಿ, ಮೂವತ್ ನಿಮಿಷ ಸಂಜಯ್ ಸರ್ ಕ್ಲಾಸ್ ಯಾರು ಕೇಳ್ತಾರೆ? ಐದ್ ನಿಮಿಷ ಹತ್ತು ನಿಮಿಷ ಆದ್ರೆ ನೋಡ್ಬೋದು, ಮೂವತ್ ನಿಮಿಷ ಯಾರು ಟೈಮ್ ನ ಕೊಡ್ತಾರೆ ಅಂತೇಳಿ ಸುಮಾರು ಜನ ಅನ್ಕೊಳ್ಬೋದು. ಫಸ್ಟ್ ಆಫ್ ಆಲ್ ನೀವು ಟೈಮ್ ನ ಕೊಡ್ಲಿಲ್ಲ ಅಂತಂದ್ರೆ ನೀವು ಕಲಿಯೋದಕ್ಕೆ ಸಾಧ್ಯತೆನೇ ಇಲ್ಲ, ಕಲೀಲಿಲ್ಲ ಅಂದ್ರೆ ಗಳಿಸೋದಕ್ಕೆ ಸಾಧ್ಯತೆನೇ ಇಲ್ಲ. ಯಾರು ಕಲಿಯೋದಕ್ಕೆ ಪ್ರಯಾರಿಟಿ ಕೊಡ್ತಾರೆ, ಯಾರು ಕಲಿಯೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಅವರೇ ಗೆಲ್ಲೋದಕ್ಕೆ ಸಾಧ್ಯ ಸ್ನೇಹಿತರೆ. ಆ ಒಂದು ಕಾರಣಕ್ಕೇನೆ ಒಂದು S H K wellness foundation ಇಂದ ಪ್ರತಿಯೊಬ್ರು ಕೂಡ ಜೀವನ ಶಿಕ್ಷಣವನ್ನ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ ಒಂದು ಲೈಫ್ ಲಾಂಗ್ ಎಜುಕೇಶನ್ ನ ಪ್ಲಾನ್ ಮಾಡ್ಕೊಂಡಿದ್ವಿ. ಆ ಒಂದು ಕಮ್ಯುನಿಟಿಯನ್ನ ಬಿಲ್ಡ್ ಮಾಡ್ತಾ ಇದ್ವಿ. ಆ ಕಮ್ಯುನಿಟಿಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತ ಮೂರನೇ ತಾರೀಕು ಒಂದು ಲೈಫ್ ಎಜುಕೇಶನ್ ನ ಇಂಟ್ರಡಕ್ಟರಿ ಸೆಷನ್ ನನ್ನ ಗುರುಗಳಾದಂತ sir doctor S S Kulkarni sir ಇಂದ ಆ ಕಾರ್ಯಕ್ರಮ ಇದೆ. ಇಪ್ಪತ್ತ ಮೂರನೇ ತಾರೀಕು. ನಾನು ಆ ಲಿಂಕ್ ನ ಏನ್ ನಾನೊಂದು ವಾಟ್ಸ್ಆಪ್ ನಲ್ಲಿ ಚಾನಲ್ ಮಾಡಿದೀನಿ, ಆ ಚಾನಲ್ ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಇಪ್ಪತ್ತ ಮೂರನೇ ತಾರೀಕು ಮಾರ್ನಿಂಗ್ ಕ್ಲಾಸ್ ಇರಲ್ಲ, ಸಂಜೆ ಏಳು ಗಂಟೆ ಕ್ಲಾಸ್ ಇರುತ್ತೆ. ಅವತ್ತು ನೀವು ಅಟೆಂಡ್ ಮಾಡ್ಕೊಳ್ಳಿ, ಆ ಕಮ್ಯುನಿಟಿಗೆ ಜಾಯ್ನ್ ಆಗಿ. ಈಗೇನ್ ನಾನು ನಿಮ್ಗೆ ಕ್ಲಾಸಸ್ ತಗೊಳ್ತಾ ಇದ್ದೀನಿ ನೋಟ್ಸ್ ರೂಪದಲ್ಲಿ, ಈ ನೋಟ್ಸು ಕೂಡ ನಿಮಗೆ ಉಚಿತವಾಗಿ ಆ ಕಮ್ಯುನಿಟಿಲಿ ಇರುವಂತವ್ರಿಗೆ ಶೇರ್ ಆಗತ್ತೆ ಅಂತ ಹೇಳ್ತಾ, ಎಲ್ಲದಕ್ಕೂ ಕೂಡ ಒಂದು ಕೃತಜ್ಞತರ ಆಗಿರಿ ಸ್ನೇಹಿತರೆ, ಗ್ರೇಟ್ಫುಲ್ ಆಗಿರಿ. ಈ ವಿಚಾರದಲ್ಲಿ ನಾನು ಹೇಳೋದು, ನಿಮ್ಮನ್ನ ಯಾರೋ ಒಬ್ರು ಸಪೋರ್ಟ್ ಮಾಡಿರ್ತಾರೆ ಒಂದ್ ಟೈಮಲ್ಲಿ, ಯಾರೊಬ್ರು ಕೈ ಹಿಡ್ಕೊಂಡ್ರೆ ಕೈ ಹಿಡಿದು ಬೆಳೆಸಿರ್ತಾರೆ. ನಾವ್ ಒಂದ್ ಹಂತಕ್ಕೆ ಬಂದಾದ್ಮೇಲೆ ಏ ಅವ್ರೇನ್ ಮಾಡಿದ್ದಾರೆ, ಅವರಿಂದ ಏನೂ ಆಗಿಲ್ಲ, ಎಲ್ಲ ನಾನ್ ಮಾಡಿರೋದು, ನನ್ನಿಂದ ಅವರು ಅಂತೇಳಿ ಈ ತರ ಸಪೋರ್ಟ್ ಮಾಡಿರೋರ್ನ ಬೈಯುವಂಥದ್ದು, ಅವ್ರು ಸಪೋರ್ಟ್ ಮಾಡಿರೋದನ್ನ ಮರೆತು ಮಾತಾಡುವಂಥದ್ದನ್ನ ನಾನು ತುಂಬಾ ಜನ ನೋಡಿದೆ. ಸ್ನೇಹಿತರೆ, ಒಂದ್ ನೆನಪಲ್ಲಿ ಇಟ್ಕೊಳ್ಳಿ, ನನ್ನ ಗುರುಗಳ ಅಂತ sir doctor S Kulkarni sir ಹೇಳ್ತಾ ಇರ್ತಾರೆ, ಒಬ್ಬ ವ್ಯಕ್ತಿ ಒಂದ್ ಹೊತ್ತಿನ ಊಟ ಹಾಕಿದಾನೆ ಅಂತಂದ್ರೆ ಅವ್ನ ಹತ್ ಸಲ ನಮಗೆ ಹೊಡೆದ್ರು ಬೈದ್ರು ಕೂಡ ಅವನ ಮೇಲೆ ನಾವು ಬೇಜಾರ್ ಮಾಡ್ಕೋಬಾರ್ದಂತೆ, ಅವನಿಗೆ ನಾವು ಕೃತ ಕೃತಜ್ಞತರಾಗಿರ್ಬೇಕಂತೆ. ಯಾಕೆ ಅಂದ್ರೆ ಸಾಯುವಂತ ಹಂತದಲ್ಲಿ, ಊಟ ಇಲ್ಲದೆ ಸಾಯುವಂತ ಹಂತದಲ್ಲಿ ಆ ಟೈಮಲ್ಲಿ ಊಟ ಹಾಕಿರ್ತಾರೆ ನಮ್ಗೆ.
ಅವ್ರು ಊಟ ಹಾಕಿದಕ್ಕೆ ನಾವು ಬದುಕಿರ್ತೀವಿ. ಆ ಟೈಮಲ್ಲಿ ಅವ್ರು ಊಟ ಕೊಟ್ಟಿಲ್ಲ ಅಂದ್ರೆ ನಾವು ಸತ್ತೋಗಿರ್ತೀವಿ, ಸತ್ತೋಗುವಂತ ಸಾಧ್ಯತೆ ಇರುತ್ತೆ. ಸೊ ಬದುಕಿಸಿದ್ದೇ ಅವರು ಅಂತ ಅಂದಾಗ, ಆ ಜೀವ ಭಿಕ್ಷೆ ಕೊಟ್ಟಿದ್ದಾಗ ಅವ್ರು ಹತ್ ಸಲ ನೂರ್ ಸಲ ಹೊಡೆದ್ರು ಕೂಡ ಹೊಡ್ಸ್ಕೋಬೇಕಾಗತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಜೀವ ಇದ್ದಿದ್ದಕ್ಕೆಲ್ಲ ಹೊಡೆಯುವಂಥದ್ದು. ಆ ತರ ನೀವು ಕೃತಜ್ಞತರಾಗಿರಿ. ಒಂದ್ಸಲ ಊಟ ಹಾಕಿ ಹತ್ ಸಲ ಅವ್ರು ಹೊಡೆದ್ರು ಬೈದ್ರು ಕೂಡ ನೀವು ಅವರಿಗೆ ಥ್ಯಾಂಕ್ಫುಲ್ ಆಗಿರಿ ಅಂತ ಹೇಳ್ತಾರೆ. ಹಂಗಾಗಿ ನಮ್ ಜೀವನದಲ್ಲಿ ಯಾರೇ ಬಂದ್ರು ಏನೇ ಮಾಡಿದ್ರು ಸಣ್ಣ ಉಪಕಾರ ಆದ್ರೂ ಕೂಡ ಅದನ್ನ ಯಾವಾಗ್ಲೂ ನೆನೆಸ್ಕೊಳ್ಳಿ, ಅದನ್ನ ಅಪ್ರಿಶಿಯೇಟ್ ಮಾಡಿ. ಆ ಒಂದು ವಿಚಾರ ನಮ್ಮಲ್ಲಿ ಇದ್ದಾಗ, ಆ ಕೃತಜ್ಞತಾ ಮನೋಭಾವ ನಮ್ಮಲ್ಲಿ ಇದ್ದಾಗ್ಲೇ ಮಾತ್ರ ನಾವು ಒಂದು ಒಳ್ಳೆ ಲೀಡರ್ ಆಗೋದಕ್ಕೆ ಸಾಧ್ಯ. ಕ್ಲಿಯರ್? ಸೊ ನಮ್ಮ ಟೀಮ್ ಸದಸ್ಯರ ಜೀವನವನ್ನ, ಅವರ ಕನಸುಗಳನ್ನ ನನಸು ಮಾಡುವಂತ ವಿಚಾರದಲ್ಲೇ ನಾವು ಅತಿ ಹೆಚ್ಚು ಕೆಲಸ ಮಾಡಿದಾಗ ಮಾತ್ರ ನಾವು ಒಂದು ಒಳ್ಳೆ ನಾಯಕತ್ವ ಇರುವಂತ ನಾಯಕ ಅಂತ ಕರ್ಸ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದನ್ನ ಈ ಒಂದು ಸ್ಲೈಡ್ ನಲ್ಲಿ ಹೇಳಿದ್ದಾರೆ. ಸೊ ನಾವು ಮಾಡೋ ಕೆಲಸ ಹೇಗಿರ್ಬೇಕು ಅಂತ ಅಂದ್ರೆ ಇನ್ನೊಬ್ರಿಗೆ ಪ್ರೇರಣೆ ನೀಡೋ ತರ ಇರ್ಬೇಕು ಸ್ನೇಹಿತರೆ. ನಾವ್ ಒಂದ್ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಇನ್ನೊಬ್ರು ಅಪ್ರಿಶಿಯೇಟ್ ಮಾಡ್ಬೇಕು, ಇನ್ನೊಬ್ರು ಕನಸು ಕಾಣ್ಬೇಕು, ಆದ್ರೆ ಈ ವ್ಯಕ್ತಿ ತರ ಆಗ್ಬೇಕು, ಕೆಲಸ ಮಾಡಿದ್ರೆ ಈ ವ್ಯಕ್ತಿ ತರ ಕೆಲಸ ಮಾಡ್ಬೇಕು ಅಂತ ಆ ತರ ನಮ್ಮ ಕೆಲಸ ಇರ್ಬೇಕು. ಅದಕ್ಕೆ ಹೇಳ್ತಾರೆ ನಮ್ಮ ಕೆಲಸಗಳು ಯಾವ ತರ ಇರ್ಬೇಕು ಅಂದ್ರೆ ಇನ್ನೊಬ್ರಿಗೆ ಇನ್ಸ್ಪೈರ್ ಮಾಡ್ಬೇಕು, ಇನ್ನೊಬ್ರಿಗೆ ಇನ್ನೂ ಹೆಚ್ಚು ಕನಸುಗಳನ್ನ ಕಾಣೋ ತರ, ಇನ್ನೂ ಹೆಚ್ಚು ಕಲಿಯುವಂತ ವಿಚಾರದಲ್ಲಿ ಅವರು ಕೂಡ ಅನ್ಕೊಳ್ಳೋ ತರ, ಇನ್ನೂ ಜಾಸ್ತಿ ಕೆಲಸ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಅವ್ರು ಅನ್ಕೊಳ್ಳೋ ತರ ನೀವು ಇದೀರಾ ಅಂತಂದ್ರೆ, ನಿಮ್ಮ ಕೆಲಸಗಳು ಆ ತರ ಮಾತಾಡ್ತಾ ಇದಾವೆ ಅಂತಂದ್ರೆ ನಿಮ್ಮನ್ನೇ ನಿಜವಾದ ನಾಯಕ ಅಂತ ಕರೀತಾರೆ ಅಂತೇಳಿ ಈ ಒಂದು ಸ್ಲೈಡ್ ನಲ್ಲಿ ಹೇಳ್ತಿರುವಂತದ್ದು ಸ್ನೇಹಿತರೆ. ಸೊ ನಿಜವಾದ ನಾಯಕತ್ವ ನಾವೇನ್ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಲೀಡ್ ಮಾಡುವಂತ ಟೀಮ್ ಮೆಂಬರ್ಸ್ ಗಳು ಏನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ನಾಯಕತ್ವ ಡಿಪೆಂಡ್ ಆಗುತ್ತೆ ಅಂತ ಹೇಳ್ತಾರೆ. ಒಂದು ಕ್ಲಿಯರ್ ಗ್ಲೋ ಗೋಲ್ಸ್ ಗಳನ್ನ ಇಟ್ಕೊಂಡು ಕೆಲಸ ಮಾಡ್ಬೇಕು. ಏನ್ ಮಾಡೋದು ಕೊಟ್ಟಿದ್ದೀರಾ, ನಾಳೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಈ ವಾರದಲ್ಲಿ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಈ ಒಂದ್ ತಿಂಗಳಲ್ಲಿ ಏನ್ ಮಾಡ್ಬೇಕು ಅಂತಿದ್ದೀರಾ, ಈ ಒಂದ್ ವರ್ಷದಲ್ಲಿ ಏನ್ ಮಾಡ್ಬೇಕು ಅಂತಿದ್ದೀರಾ, ಇದನ್ನ ಒಂದು ಕ್ಲಿಯರ್ ಆಗಿ ಮೈಂಡ್ ಸೆಟ್ ಮಾಡ್ಕೊಂಡು ಮೌಲ್ಯಗಳನ್ನ ಇಟ್ಕೊಂಡು ಜೀವನ ನಡೆಸಿ. ತಪ್ಪು ದಾರಿಗಳನ್ನ ಹಿಡಿಯೋದಕ್ಕೆ ಹೋಗ್ಬೇಡಿ, ಶಾರ್ಟ್ ಕಟ್ಗಳನ್ನ ಹುಡ್ಕೊಳ್ಳೋದಕ್ಕೆ ಹುಡ್ಕೋದಕ್ಕೆ ಹೋಗ್ಬೇಡಿ. ಕಷ್ಟ ಆದ್ರೂ ಪರವಾಗಿಲ್ಲ, ಸರಿ ದಾರಿಯಲ್ಲೇ ನಡೀರಿ ಅಂತ ಹೇಳ್ತಾ ಇನ್ನೊಬ್ಬರಿಗೆ ರೋಲ್ ಮಾಡಲ್ ಆಗಿ ಸ್ನೇಹಿತರೆ. ನಾಳೆ ನಿಮ್ಮನ್ನು ನೋಡಿದ್ರೆ ನಾನು ಕೂಡ ಇವ್ರ ತರ ಆಗಬೇಕು ಅಂತ ಹೇಳಿ ಅನ್ಕೊಳ್ಬೇಕು, ಆ ತರ ಒಂದು ನಾಯಕತ್ವ ನಿಮ್ದಾಗಿರ್ಲಿ ಅಂತ ಹೇಳ್ತಾ ಇದು ಇವತ್ತಿನ ಕಾರ್ಯಕ್ರಮ ಸ್ನೇಹಿತರೆ. ಲೀಡರ್ಶಿಪ್ ಗೆ ಸಂಬಂಧಪಟ್ಟ ಹಾಗೆ ತುಂಬಾ ಅದ್ಭುತವಾದ ಸಬ್ಜೆಕ್ಟ್. ಈ ಒಂದು ಪಿ ಡಿ ಎಫ್ ಬೇಕು ಅಂತ ಅಂದ್ರೆ ನಮ್ಮ ಒಂದು ಈ ಒಂದು ನೋಟ್ಸ್ ಏನಿದೆ, ಈಗೇನ್ ನಾನು ನಿಮಗೆ ಕ್ಲಾಸ್ ಎಕ್ಸ್ಪ್ಲೇನ್ ಮಾಡಿದೆ, ಆ ಒಂದು ನೋಟ್ಸ್ ಬೇಕು ಅಂತ ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಂಬರ್ ಹಾಕಿರ್ತೀನಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಒಂದು ಕಮ್ಯುನಿಟಿಗೆ ಜಾಯಿನ್ ಮಾಡಿಸ್ಕೊಳ್ತೀವಿ ಎಸ್ ಎಚ್ ಕೆ ವೆಲ್ನೆಸ್ ಫೌಂಡೇಶನ್ಗೆ. ಆ ಕಮ್ಯುನಿಟಿಲಿ ಇದ್ದವ್ರಿಗೆ ಎಲ್ರಿಗೂ ಕೂಡ ಉಚಿತವಾಗಿ ನೋಟ್ಸ್ ಕಳಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. Wish all all the best. ಮತ್ತೆ ನಾಳೆ ನಾವು ಬೆಳಗ್ಗೆ ಆರು ಗಂಟೆ ಯೂಟ್ಯೂಬ್ ಲೈವ್ಗೆ ಕನೆಕ್ಟ್ ಆಗೋಣ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.